ಮೂಡಾ ಹಗರಣ ಪ್ರಕರಣದ ಸಂಬಂಧ ಲೋಕಾಯುಕ್ತ ಕೋರ್ಟ್ಗೆ ಬಿ ರಿಪೋರ್ಟ್ ಸಲ್ಲಿಕೆ ಬೆನ್ನಲ್ಲೇ ಇಡಿ ಅಲರ್ಟ್ ಆಗಿದ್ದು, ಮೂಡಾ ಅಧಿಕಾರಿಗಳು ದಾಖಲೆ ಸಮೇತ ಹಾಜರಾಗುವಂತೆ ಇಡಿ ಬುಲಾವನ್ನ ಕೊಟ್ಟಿತ್ತು. ಸದ್ಯ ಇಂದು ನಗರ ಯೋಜನಾ ಸದಸ್ಯ ಶಿವರಾಮಯ್ಯ, ಕಾರ್ಯದರ್ಶಿ ಪ್ರಸನ್ನಕುಮಾರ್ ಹಾಜರಾಗಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡಾ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಟ್ಟಿರುವ ವಿಚಾರದ ಬಗ್ಗೆ ದಾವಣಗೆರೆಯಲ್ಲಿ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯಿಸಿದ್ದಾರೆ. ನ್ಯಾಯಾಂಗದ ಮೇಲೆ ನಂಬಿಕೆ ಇತ್ತು, ಕ್ಲೀನ್ ಚಿಟ್ ಸಿಕ್ಕಿದ್ದು ಸಂತೋಷವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಸಚಿವ ಭೈರತಿ ಸುರೇಶ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಸಚಿವ ಭೈರತಿ ಸುರೇಶ್ ಆಗಮಿಸಿದ್ದಾರೆ. ಬೀಗರಾದಂಥ ಬಿಜೆಪಿ ಎಂಎಲ್ಎ ವಿಶ್ವನಾಥ್ ಜೊತೆ ಚಾಮುಂಡಿ ಬೆಟ್ಟಕ್ಕೆ ಕುಟುಂಬ ಸಮೇತರಾಗಿ ಭೈರತಿ ಸುರೇಶ್ ಆಗಮಿಸಿ ದೇವಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ.
ಮೂಡಾ ಹಗರಣದಲ್ಲಿ ಸಿಎಂಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟ ಹಿನ್ನೆಲೆ ಸಿಎಂ ಅಭಿಮಾನಿ ಚಾಮುಂಡಿ ಬೆಟ್ಟಕ್ಕೆ ತೆರಳಿ ಹರಕೆ ತೀರಿಸಿದ್ದಾರೆ. ಚಾಮುಂಡಿ ದೇವಿಗೆ ಉರುಳು ಸೇವೆ, ಬರಿಗಾಲಲ್ಲಿ ಬೆಟ್ಟ ಹತ್ತಿ ನಂತರ ಈಡುಗಾಯಿ ಒಡೆದು ಹರಕೆ ತೀರಿಸಿದ್ದಾರೆ.
ಚಾಮುಂಡಿ ಬೆಟ್ಟಕ್ಕೆ ರೆಬಲ್ ನಾಯಕ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭೇಟಿ ನೀಡಿ ತಾಯಿ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಇದೇ ವೇಳೆ ತಮ್ಮ ಒಡೆತನದ ಸಿದ್ದೇಶ್ವರ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಿಂದ ಗ್ರೀನ್ ಸಿಗ್ನಲ್ ಸಿಗಲೆಂದು ದಾಖಲೆ ಇಟ್ಟು ಪೂಜೆಯನ್ನು ಮಾಡಿಸಿದ್ದಾರೆ. ಇನ್ನು ಇದೇ ವೇಳೆ ವಿಜಯೇಂದ್ರ ಅಭಿಮಾನಿಗಳು ಜೈ ವಿಜಯೇಂದ್ರ, ಜೈ ಬಿಎಸ್ವೈ ಅಂತ ಘೋಷಣೆ ಕೂಗಿದ್ದಾರೆ.
ಬಿಜೆಪಿ ರೆಬೆಲ್ಸ್ ಟೀಮ್ನ ಭಿನ್ನಮತ ಶಮನ ಆಗುವ ಲಕ್ಷಣಗಳು ಕಾಣ್ತಾ ಇದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರೆಬೆಲ್ಸ್ ಟೀಮ್ ತಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ನಿರ್ಧಾರವನ್ನ ಮಾಡಿತ್ತು. ಸದ್ಯ ಈ ನಿರ್ಧಾರದಿಂದ ರೆಬೆಲ್ಸ್ ಟೀಮ್ ಹಿಂದೆ ಸರಿದಿದೆ. ನಿನ್ನೆ ಬೆಂಗಳೂರಲ್ಲಿ ನಡೆದ ರೆಬೆಲ್ಸ್ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನು ಲಿಂಗಾಯತ ಸಮಾಜದ ಬೃಹತ್ ಸಮಾವೇಶಕ್ಕೆ ರೆಬೆಲ್ಸ್ ಟೀಮ್ ಪ್ಲಾನ್ ಮಾಡ್ತಿದೆ. ಮಧ್ಯ ಕರ್ನಾಟಕದಲ್ಲಿ ಲಿಂಗಾಯತ ಸಮಾವೇಶ ನಡೆಸಲು ತಯಾರಿ ನಡೆಸಲಾಗ್ತಿದೆ. ಮಾಜಿ ಸಿಎಂ ಬಿಎಸ್ವೈ ಹುಟ್ಟುಹಬ್ಬಕ್ಕೆ ಪ್ರತಿಯಾಗಿ ಈ ಸಮಾವೇಶಕ್ಕೆ ನಿರ್ಧಾರ ಮಾಡಲಾಗಿದೆ. ಉದಯಗಿರಿ ಗಲಭೆ ಕೇಸಲ್ಲಿ ಕೇವಲ ಕೆಲವರ ಬಂಧನ ಮಾತ್ರ ಮಾಡಲಾಗಿದೆ ಅನ್ನುವ ಬಿಜೆಪಿ ಆರೋಪದ ಬಗ್ಗೆ ಮಾತನಾಡಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅಂತ ಸಿಸಿಟಿವಿಯನ್ನ ಆಧರಿಸಿ ಪೊಲೀಸರು ಬಂಧಿಸುತ್ತಿದ್ದಾರೆ. ಈಗಾಗಲೇ ಮೌಲ್ವಿಯನ್ನ ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ.
ಮುಂದಿನ ಚುನಾವಣೆಗೆ ನನ್ನ ನಾಯಕತ್ವ ಎಂಬ ಡಿಕೆಶಿ ಹೇಳಿಕೆ ವಿಚಾರದ ಬಗ್ಗೆ ಮಾತನಾಡಿರುವಂಥ ಪರಮೇಶ್ವರ್, ಡಿಕೆಶಿ ಹೇಳಿಕೆಯಲ್ಲಿ ಏನ್ ತಪ್ಪಿದೆ? ಅದರಲ್ಲಿ ತಪ್ಪೇನೂ ಇಲ್ಲ. ಇಂಥದನ್ನೆಲ್ಲ ಯಾರೋ ಹೇಳ್ತಾರೋ ಅವರನ್ನ ಕೇಳಿ, ನಾನು ಅವರ ಪರವಾಗಿ ಉತ್ತರ ಕೊಡೋಕ್ಕಾಗತ್ತಾ ಅಂತ ಹೇಳಿದ್ರು.
ಸಿಎಂ ಕುರ್ಚಿ ಜಟಾಪಟಿ ಮಧ್ಯೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ದುಬೈಗೆ ಹೊರಟಿದ್ದಾರೆ. 4 ದಿನಗಳ ಕಾಲ ಕುಟುಂಬ ಸಮೇತರಾಗಿ ದುಬೈ ಪ್ರವಾಸ ಹೊರಟಿದ್ದು, ಸಹೋದರ ಡಿಕೆ ಸುರೇಶ್ ಹಾಗೂ ತಮ್ಮ ಕುಟುಂಬಸ್ಥರ ಜೊತೆ ಇವತ್ತು ದುಬೈಗೆ ಪ್ರಯಾಣ ಬೆಳೆಸಿದ್ದು, ಫೆಬ್ರವರಿ 24ಕ್ಕೆ ವಾಪಸ್ಸಾಗಲಿದ್ದಾರೆ. ಇನ್ನು ನಿನ್ನೆ ಶಾಸಕ ಸಿಪಿ ಯೋಗೇಶ್ವರ್ ದುಬೈಗೆ ತೆರಳಿದ್ದಾರೆ. ಅಲ್ಲಿಯೇ ಜೆಟ್ ಕಾರಲ್ಲಿ ಜಾಲಿ ರೈಡ್ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ.
ಬಿಜೆಪಿಯವರು ವಿವಿ ಸ್ಥಾಪನೆ ಮಾಡಿದ್ರು ಅಂತ ಸರ್ಕಾರ ಬಂದ್ ಮಾಡೋಕೆ ಮುಂದಾಗಿದೆ ಎಂಬ ಬೊಮ್ಮಾಯಿ ಹೇಳಿಕೆಗೆ ಸಚಿವ ಚಲುವರಾಯಸ್ವಾಮಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದಂಥ ಅವರು, ಬಿಜೆಪಿಯವರು ಸುಮ್ಮನೆ ವಿವಿಗಳನ್ನು ಸ್ಥಾಪನೆ ಮಾಡಿಬಿಟ್ರೆ ಆಗತ್ತಾ, ಅವುಗಳ ನಿರ್ವಹಣೆಗೆ ಹಣ ಕೊಟ್ಟಿದ್ದಾರಾ ಅಂತ ಕಿಡಿಕಾರಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಸಂತೋಷ್ ಲಾಡ್ ಕೂಡ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಎಂದು ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಬಜೆಟ್ ಪೂರ್ವಭಾವಿ ಸಭೆ ನಡೆಸುತ್ತಿದ್ದಾರೆ. ವೀಲ್ಚೇರ್ ಅಲ್ಲೇ ವಿಧಾನಸೌಧಕ್ಕೆ ಆಗಮಿಸಿ ಸಿಎಂ ಸಮ್ಮೇಳನ ಸಭಾಂಗಣದಲ್ಲಿ ಬಜೆಟ್ ಪೂರ್ವಭಾವಿ ಸಭೆಯನ್ನ ನಡೆಸುತ್ತಿದ್ದಾರೆ. ಇವತ್ತು ವಾಣಿಜ್ಯ ಸಂಘ ಸಂಸ್ಥೆ, ಭೂ ಮಾರುಕಟ್ಟೆ ಸಂಸ್ಥೆಗಳ ಜೊತೆ ಸಭೆ ಮಾಡ್ತಾ ಇದ್ದು ಬೇಡಿಕೆ ಮತ್ತು ಅಹವಾಲುಗಳನ್ನು ಆಲಿಸುತ್ತಿದ್ದಾರೆ.
ಬಿಜೆಪಿಯಲ್ಲಿನ ಬಣ ರಾಜಕೀಯದ ಮಧ್ಯೆನೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯನ್ನ ಜನಾರ್ದನ್ ರೆಡ್ಡಿ ಭೇಟಿಯಾಗಿದ್ದಾರೆ. ಹುಬ್ಬಳ್ಳಿಯ ಮಯೂರಿ ಎಸ್ಟೇಟ್ನಲ್ಲಿರುವಂತಹ ಜೋಶಿ ನಿವಾಸಕ್ಕೆ ಜನಾರ್ದನ್ ರೆಡ್ಡಿ, ಬಂಗಾರು ಹನುಮಂತು ಭೇಟಿ ನೀಡಿ ಮಹತ್ವದ ಮಾತುಕತೆಯನ್ನು ಮಾಡಿದ್ದಾರೆ. ಇನ್ನು ಇದೇ ವೇಳೆ ಸೇಡಂ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಕೂಡ ಭೇಟಿಯಾಗಿ ಕೆಲ ಹೊತ್ತು ಮಾತುಕತೆಯನ್ನು ಮಾಡಿದ್ದಾರೆ, ವಾಪಸ್ಸಾದರು.
ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಗ್ರಾಮವನ್ನೇ 4 ಕುಟುಂಬಗಳು ಬಿಟ್ಟಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಶಿವಗಂಗಾನಾಳದಲ್ಲಿ ನಡೆದಿದೆ. ಲಕ್ಷ್ಮಮ್ಮ, ಶಾಂತಮ್ಮ, ತಿಮ್ಮಕ್ಕ, ಸುನಂದಮ್ಮ ಈ ಕುಟುಂಬಗಳು ಫೈನಾನ್ಸ್ ಸಿಬ್ಬಂದಿಯ ಕಾಟ ತಾಳಲಾರದೆ ಊರು ಬಿಟ್ಟಿದ್ದಾರೆ. ಫೈನಾನ್ಸ್ನಿಂದ 50,000, 1 ಲಕ್ಷ ಸಾಲವನ್ನ ಕುಟುಂಬಗಳು ಪಡೆದಿದ್ವು.
ಗ್ಯಾರಂಟಿ ಯೋಜನೆಗಳ ವಿಚಾರವಾಗಿ ಗದಗದಲ್ಲಿ ಮಾತನಾಡಿದಂಥ ಸಂಸದ ಬಸವರಾಜ ಬೊಮ್ಮಾಯಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ರಾಜಕೀಯ ಲಾಭಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ರಾಜ್ಯದ ಜನತೆ ತಾಯಂದಿರ ಕಣ್ಣಿಗೆ ಮಣ್ಣು ಹಾಕುವಂತ ಯೋಜನೆ, ಗ್ಯಾರಂಟಿಗಳಿಗೆ ಹಣ ಹೊಂದಿಸಲಿಕ್ಕೆ ಜನರ ಮೇಲೆ ದರ ಏರಿಕೆ ಬರೆಹನ್ನ ಹಾಕ್ತಾ ಇದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರಾಯಚೂರಲ್ಲಿ ಮುಜರಾಯಿ ಇಲಾಖೆ ಖಾತೆಯಿಂದ ಕೋಟಿ ಕೋಟಿ ಹಣ ಲೂಟಿಯಾಗಿದೆ ಅಂತ ನಿನ್ನೆ News18 ವರದಿಯನ್ನ ಬಿತ್ತರಿಸಿತ್ತು. ವರದಿ ಬಳಿಕ ತನಿಖೆ ಚುರುಕುಗೊಂಡಿದ್ದು, ಕೆನರಾ ಬ್ಯಾಂಕ್ ಮ್ಯಾನೇಜರ್ ಜೇಸನ್ ರನ್ನ ಪೊಲೀಸರು ವಶಕ್ಕೆ ಪಡೆದು ತನಿಖೆ ಮಾಡ್ತಿದ್ದಾರೆ. A1 ಯಲ್ಲಪ್ಪನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ರಾಜ್ಯದಲ್ಲಿರುವಂಥ 9 ವಿವಿಗಳನ್ನು ಮುಚ್ಚಲಿಕ್ಕೆ ಮುಂದಾಗಿರುವಂಥ ರಾಜ್ಯ ಸರ್ಕಾರದ ನಡೆ ವಿರುದ್ಧ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಚಾಮರಾಜನಗರದಲ್ಲಿರುವಂಥ ವಿವಿ ಮುಚ್ಚಬಾರದು ಅಂತ ತರಗತಿಯನ್ನು ಬಹಿಷ್ಕರಿಸಿ ಬೀದಿಗಿಳಿದು ದಿಢೀರ್ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸಾರಾಯಿ ಅಂಗಡಿಗಳು ಬೇಡ, ವಿಶ್ವವಿದ್ಯಾಲಯಗಳು ಬೇಕು ಅಂತ ಭಿತ್ತಿ ಪತ್ರ ಹಿಡಿದು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಕುದುರೆ ಜಾಕಿಗಳನ್ನ ಟಾರ್ಗೆಟ್ ಮಾಡಿ ಹಣ ವಂಚನೆ ಮಾಡ್ತಾ ಇದ್ದ ದಂಪತಿಯನ್ನ ಆಗ್ನೇಯ ಸೈಬರ್ ಕ್ರೈಂ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು ತಿಲಕ್ ನಗರದ ಸಕ್ಲೇನ್ ಸುಲ್ತಾನ್, ನಿಖಾತ್ ಸುಲ್ತಾನ್ ಅನ್ನೋರನ್ನ ಬಂಧಿಸಲಾಗಿದೆ. ಕುದುರೆ ಓಡಿಸುವ ಜಾಕಿಗಳಿಗೆ ವಿದೇಶದಲ್ಲಿ ಬೇಡಿಕೆ ಅಂತ ನಂಬಿಸಿ ದಂಪತಿ ಹಣ ವಂಚನೆ ಮಾಡ್ತಾ ಇತ್ತು. ಸದ್ಯ ಬಂಧಿತರಿಂದ 66 ಲಕ್ಷ ನಗದು, 24 ಗ್ರಾಂ ಚಿನ್ನ, 2 ಕಾರು, 2 ಬೈಕ್ಗಳನ್ನು ಜಪ್ತಿ ಮಾಡಲಾಗಿದೆ.
ಗೋಬಿ, ಪಾನಿಪುರಿ, ಕಬಾಬ್ ಆಯಿತು, ಇದೀಗ ಕರದಂತಹ ಹಸಿರು ಬಟಾಣಿ ಸರದಿ. ಹಸಿರು ಬಟಾಣಿಯಲ್ಲಿ ಯಥೇಚ್ಛವಾಗಿ ಕೃತಕ ಹಸಿರು ಬಣ್ಣ ಬಳಕೆ ಮಾಡಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಹೊಟ್ಟೆ ನೋವು ಬಂದು ಬಹುತೇಕ ಜನ ಆಸ್ಪತ್ರೆ ಕದ ತಟ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಆಹಾರ ಸುರಕ್ಷತೆ ಮತ್ತು ಔಷಧ ಜಿಲ್ಲಾಡಳಿತ ಇಲಾಖೆ 70 ಸ್ಯಾಂಪಲ್ಗಳನ್ನು ಕಲೆ ಹಾಕಿದ್ದು ವರದಿ ಬರುವಂಥದ್ದು ಬಾಕಿ ಇದೆ.
ಶಾಲಾ ಕೊಠಡಿಗಳ ಅಭಾವದ ಬಗ್ಗೆ News18 ವರದಿಯನ್ನ ಬಿತ್ತರಿಸಿದ್ದು ಅದು ಈಗ ಎಫೆಕ್ಟ್ ಆಗಿದೆ. ಅಧಿಕಾರಿಗಳು ಹೊಸ ಕಟ್ಟಡದ ಕಾಮಗಾರಿಯನ್ನ ಆರಂಭ ಮಾಡಿಸಿದ್ದಾರೆ. ಬೀದರ್ ಜಿಲ್ಲೆಯ ಕಟಕ ಚಿಂಚೋಳಿ ಗ್ರಾಮದ ಸರ್ಕಾರಿ ಶಾಲಾ ಕಟ್ಟಡಕ್ಕೆ ಈಗ ಪಾಯ ಹಾಕಲಾಗಿದ್ದು ಕಾಮಗಾರಿಯನ್ನ ಆರಂಭಿಸಲಾಗಿದೆ. ಇದು News18 Kannada ದ ಇಂಪ್ಯಾಕ್ಟ್.
6 ತಿಂಗಳಿಂದ ವಿದ್ಯಾರ್ಥಿಗಳು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ರು. ಒಂದೇ ತರಗತಿಯಲ್ಲಿ 3-4 ಕ್ಲಾಸಿನ ವಿದ್ಯಾರ್ಥಿಗಳು ಕೂತು ಪಾಠ ಪ್ರವಚನವನ್ನು ಕೇಳ್ತಾ ಇದ್ರು. ಸೊ ಇದು ಬಹಳಷ್ಟು ಗಂಭೀರವಾದ ಸಮಸ್ಯೆ ಪರಿಗಣಿಸ್ತಾ ಇತ್ತು ವಿದ್ಯಾರ್ಥಿಗಳ ಮೇಲೆ. ಇವತ್ತು ವಿದ್ಯಾರ್ಥಿಗಳು ಪರದಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ News18 ಒಂದು ವಾಹಿನಿ ಅತ್ಯಂತ ಅಚ್ಚುಕಟ್ಟಾಗಿ ಸುದ್ದಿಯನ್ನು ಪ್ರಕಟಗೊಂಡಿತು. ಈ ಸುದ್ದಿಯನ್ನು ಎಚ್ಚೆತ್ತುಕೊಂಡು ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ತಕ್ಷಣ ಏನಪ್ಪಾ ಅಂದ್ರೆ ಕಾರ್ಯಪ್ರವೃತ್ತರಾದರು. ಈಗಾಗಲೇ ನೆಲ ಸಮತಟ್ಟಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಹಳೆ ಇರ್ತಕ್ಕಂತಹ ಕೊಠಡಿಗಳನ್ನ ನೆಲ ಸಮ ಮಾಡಿ ಈಗಾಗಲೇ ಮಾರ್ಕೌಟ್ ಕೂಡ ಮಾಡಿದ್ದಾರೆ. ಒಳ್ಳೆ ಈ ಒಂದು ಸುದ್ದಿವಾಹಿನಿಯಲ್ಲಿ, ಒಂದು News18 ಸುದ್ದಿವಾಹಿನಿಯಲ್ಲಿ ಪ್ರಕಟ ಆಗಿದ ಹಿನ್ನೆಲೆಯಲ್ಲಿ ಇವತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ವಿಶೇಷವಾಗಿ News18 ಅವರಿಗೆ ನಾವು ತುಂಬ ಧನ್ಯವಾದ ಸಲ್ಲಿಸ್ತೇನೆ. ಯಾಕಂದ್ರೆ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ News18 ಅವರಿಗೆ ಧನ್ಯವಾದಗಳು.
ಅದ್ರ ಸಲುವಾಗಿ ಭಾಳ ಲಘುವಾಗಿ ಕೆಲಸ ಚಾಲು ಆಗ್ಯದ. ಭಾಳ ಅದಕ್ಕೆ ಕೆಲಸ ಪ್ರಾರಂಭ ಮಾಡಿದಕ್ಕೆ ನಾವು News18ಕ್ಕೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವ್ರ ಕೆಲಸ ಭಾಳ ಕೇರ್ ಕೊಟ್ಟು ಇಲ್ಲಿ ಎಲ್ಲ ಜನರಿಗೆ ಎಲ್ಲ ತಿಳಿಸಿ ಮಾಹಿತಿ ಕೊಟ್ಟು ಅಧಿಕಾರಿಗಳಿಗೆಲ್ಲ ಇದು ಮಾಡಿ ಕೆಲಸ ಚಾಲು ಮಾಡ್ಯಾರ. ಈಗ ಮಾರ್ಕೋಟ್ ಹಾಕ್ಯಾರ, ಕೆಲಸ ಪ್ರಾರಂಭ ಆಗ್ಯದ. ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಹುಬ್ಬಳ್ಳಿಯ ಗಾಳಿಪಟ ಉತ್ಸವದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಡು ಹಾಡಿ ಜನರನ್ನ ರಂಜಿಸಿದ್ದಾರೆ. ಖ್ಯಾತ ಗಾಯಕ ಕೈಲಾಶ್ ಖೇರ್ ಜೊತೆ ಕೇಡಿ ಚಿತ್ರದ ಶಿವನೇ ನಿನ್ನ ಆಟ ಬಲ್ಲವರು ಯಾರೋ ಹಾಡನ್ನ ಹಾಡಿದ್ದಾರೆ.